ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಶುಭಾಶಯಗಳನ್ನು ಎಲ್ಲ ಸಾರ್ವಜನಿಕರಿಗೆ ತಿಳಿಸುತ್ತಾ, ನಾನು ಪಾಂಡವಪುರ ಪುರಸಭೆಯಲ್ಲಿ ಐದು ತಿಂಗಳ ಐದು ತಿಂಗಳಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾವು ಎಲ್ಲ ವ್ಯಾಪ್ತಿ ಪುರಸಭೆ ವ್ಯಾಪ್ತಿಯಲ್ಲಿ ಸಂಚರಿಸಿ ನಾವು ನೋಡಿದಂತೆ ಸಾಕಷ್ಟು ಅವ್ಯವಸ್ಥೆಗಳು ಕಂಡುಬಂದಿದೆ. ಯಾವುದೇ ಇರ್ಬೋದು, ಖಾತಾ ವಿಭಾಗದಲ್ಲಿರ್ಬೋದು, ಕಸ ಸಂಗ್ರಹಣೆಯಲ್ಲಿರ್ಬೋದು, ಅದೇ ರೀತಿಯಲ್ಲಿ ರಸ್ತೆಗಳನ್ನು ಕಟ್ ಮಾಡೋವಂಥ ಸಂದರ್ಭದಲ್ಲಿರ್ಬೋದು, ನಲ್ಲಿಗಳನ್ನು ಹೊಸದಾಗಿ ಹಾಕ್ಸ್ಕೊಳ್ಳೋಂಥ ಸಂದರ್ಭದಲ್ಲಿರ್ಬೋದು, ಇವೆಲ್ಲನೂ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ವ್ಯವಸ್ಥೆಗಳನ್ನ ಕಾಣ್ತಾ ಇದ್ದೀವಿ. ಹೊಸ ವರ್ಷಕ್ಕೆ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡೋದೇನೆಂದರೆ, ಈಗಾಗಲೇ ನಗರೋತ್ಥಾನ ಅಡಿಯಲ್ಲಿ ಈಗಾಗಲೇ ಎಲ್ಲ ಹಲವಾರು ರಸ್ತೆಗಳು ಏನು ನಾವು ಮೂರರಿಂದ ನಾಲ್ಕು ಕೋಟಿ ರೂಪಾಯಿನಲ್ಲಿ ಕಾಮಗಾರಿನ ತೆಗೆದುಕೊಂಡಿದ್ವಿ, ಮುಕ್ತಾಯದ ಹಂತಕ್ಕೆ ಬಂದಿದೆ ಮುಕ್ತಾಯದ ಹಂತಕ್ಕೆ ಬಂದಿದೆ. ಆದ್ದರಿಂದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ರಸ್ತೆ ಕಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಪುರಸಭೆಗೆ ಬಂದು ಅಪ್ಲಿಕೇಶನ್ನ ಕೊಟ್ಟು ನಮ್ಮ ಎಂಜಿನಿಯರ್ ಅವ್ರ ಮುಖಾಂತರ ಯಾವ ರೀತಿ ಅದನ್ನು ನಾವು ಆ ಸಂಪರ್ಕವನ್ನು ಕಲ್ಪಿಸಬೇಕು ಅನ್ನೋದನ್ನು ತಾವು ಮನಗಾಣಬೇಕಾಗಿದೆ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಕೋಟಿ ರೂಗಳ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗಳನ್ನ ಮಾಡಿಸಿದ್ದೀವಿ. ನೀವು ನಮ್ಮ ಗಮನಕ್ಕೆ ಬರ್ದಲೇ ರಸ್ತೆ ಕಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಅದು ಸಾರ್ವಜನಿಕ ಅನಾನುಕೂಲ ಆಗ್ತದೆ ಒಂದು. ಎರಡನೇದು, ನಲ್ಲಿಗಳನ್ನು ನಮ್ಮಲ್ಲಿ ಪರ್ಮಿಷನ್ ತೊಗೊಂಡು ತೊಗೊಂಡ್ರೆ ನಾವೇನು ಮಾಡ್ತೀವಿ, ಬುಕ್ಕಲ್ಲಿ ಲೆಡ್ಜರಲ್ಲಿ ಎಂಟ್ರಿ ಮಾಡಿಕೊಂಡು ಅದನ್ನು ಕೂಡ ಪುರಸಭೆಗೆ ಆದಾಯದ ರೂಪದಲ್ಲಿ ಬರ್ತದೆ. ಎರಡನೇದು, ಆಸ್ತಿ ತೆರಿಗೆಯನ್ನು ಪಾವತಿ ಮಾಡಲಿಕ್ಕೆ ಈಗಾಗಲೇ ಹಲವಾರು ಹಂತದಲ್ಲಿ ಸರಳೀಕರಣವನ್ನು ಮಾಡಿದ್ದಾರೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಯಾಕೆಂದರೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ನೌಕರಗಳ ಸಮಸ್ಯೆ ಇದೆ. ಆದರೂ ಕೂಡ ಸಾವಧಾನವಾಗಿ ನಮ್ಮ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಜೊತೆ ಸಂಪರ್ಕವನ್ನು ಸಾಧಿಸ್ಕೊಂಡು ಆಸ್ತಿ ತೆರಿಗೆಯನ್ನು ಪಾವತಿಸ್ಕೊಳ್ಳಿಕ್ಕೆ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಟ್ರೇಡ್ ಲೈಸೆನ್ಸು. ಈಗ ಅಂಗಡಿ ನಮ್ಮ ವ್ಯಾಪ್ತಿನಲ್ಲಿ ಸುಮಾರು ನಾನ್ನೂರಿಂದ ಐನೂರು ಟ್ರ ಅಂಗಡಿ ಮಳಿಗೆಗಳು ಕಂಡುಬಂದಿದೆ ಅಂತ ನಮ್ಮ ಸರ್ವೆಯಿಂದ ಕಂಡುಬಂದಿದೆ. ಈಗಾಗಲೇ ನಾವು ಎಲ್ಲರಿಗೂ ಕೂಡ ನೋಟಿಸನ್ನು ಜಾರಿ ಮಾಡ್ತಾಯಿದ್ವಿ. ತಾವು ದಯಮಾಡಿ ವಾಲಂಟ್ರಿಯಾಗಿ ಬಂದು, ನಮ್ಮ ಅಧಿಕಾರಿಗಳು ಅಲ್ಲಿ ಬರಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು, ನೀವು ಪ್ರತಿಯೊಬ್ಬರೂ ಕೂಡ ಟ್ರೇಡ್ ಲೈಸೆನ್ಸನ್ನು ತಗೊಂಡು ತಾವು ವ್ಯಾಪಾರ ಉದ್ದಿಮೆಯನ್ನು ನಡೆಸಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ಸಂದರ್ಭದಲ್ಲಿ ತಾವು ಅಂಗಡಿ ಅಂಗಡಿಯಲ್ಲಿ ಏನು ಉತ್ಪತ್ತಿ ಆಗ್ತದೆ ತ್ಯಾಜ್ಯ, ಅದನ್ನು ಸರಿಯಾದ ರೀತಿಯಲ್ಲಿ ಅದು ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಣೆ ಮಾಡಿ ಪುರಸಭೆಯಿಂದ ಬರ್ತಕ್ಕಂಥ ಆಟೋಗಳಿಗೆ ಹಾಕಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ಇನ್ನೊಂದು ಏನಂದರೆ, ಈಗಾಗಲೇ ಪುರಸಭಾ ವ್ಯಾಪ್ತಿ ಪಾಂಡವಪುರದಲ್ಲಿ ನಾವು ಬಂದ ಈಗ ಈ ಒಂದು ಎರಡು ವಾರದಲ್ಲಿ ಕಳ್ಳತನಗಳು ಜಾಸ್ತಿ ಆಗ್ತದೆ ಅಂತ ನಿನ್ನೆನೂ ಕೂಡ ಮಾನ್ಯ ಶಾಸಕರು ಒಂದು ಸಭೆಯಲ್ಲಿ ಹೇಳ್ತಿದ್ರು. ಆದರೂ ನಾವು ತಿಳ್ಕೊಂಡಿದ್ದೀವಿ ಪತ್ರಿಕೆಗಳಲ್ಲಿ ಮತ್ತು ಈ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರು ಕೂಡ ಪತ್ರಿಕೆಗಳಲ್ಲಿ ತಿಳಿಸಿದ್ದಾರೆ. ಎಲ್ಲ ಸಾರ್ವಜನಿಕರಲ್ಲಿ ಒಂದು ವಿನ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ಯಾವ್ಯಾವ ನಾವು ಮಾನದಂಡಗಳನ್ನ ಉಪಯೋಗಿಸ್ಕೊಂಡು ನಾವು ಮನೆಯಲ್ಲಿ ಇರಬೇಕಾದಾಗ, ಹೊರಗಡೆ ಹೋಗ್ಬೇಕಾದಾಗ, ನಾವು ಬೈಕಲ್ಲಿ ಸಂಚರಿಸೋಂಥ ಸಂದರ್ಭದಲ್ಲಿ ಭದ್ರತೆಯನ್ನು ಮತ್ತು ಸೇಫ್ಟಿಯನ್ನು ನೋಡ್ಕೋಬೇಕು. ಆ ರೀತಿಯಲ್ಲಿ ತಾವು ಮಾಡ್ಕೋಬೇಕಂತ ಹೇಳಿ ಈ ಮೂಲಕ ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀನಿ.